Hello friends, student explore ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಸಾಧ್ಯವಾದರೆ ಕೊನೆ ತನಕ ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಪ್ರತಿಯೊಂದು ಕಾಲೇಜ್ನಲ್ಲಿ ಗೌರ್ಮೆಂಟ್ ಅಥವಾ ಕೆಇಎಗೆ ಒಂದು ಕಟ್ಟು ಅಮೌಂಟ್ ಬಿಟ್ಟು ಪ್ರತಿಯೊಂದು ಕಾಲೇಜಲ್ಲಿ ಎಕ್ಸ್ಟ್ರಾ ಅಮೌಂಟ್ ಅನ್ನು ಕಟ್ಟಬೇಕಾಗುತ್ತೆ. ಆ ಕಟ್ಟುವ ಅಮೌಂಟ್ ಪ್ರತಿಯೊಂದು ಕಾಲೇಜ್ನಲ್ಲಿ ಡಿಫ್ರೆಂಟ್ ಅಮೌಂಟ್ ಇರುತ್ತೆ, ಒಂದೇ ಆಗಿರುವುದಿಲ್ಲ. ನಾ ಈ ವಿಡಿಯೋ ಮಾಡುವ ಉದ್ದೇಶ ಒಂದೇ ಫ್ರೆಂಡ್ಸ್, ನನಗಾಗಿರುವ ಅನ್ಯಾಯ ಅಥವಾ ನನಗಾಗಿರುವ ಒಂದು ಮೋಸ ನಿಮಗೂ ಆಗಬಾರದಂತ ಒಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ಫಸ್ಟ್ ರೌಂಡ್ ಅಲ್ಲಿ, ಸೆಕೆಂಡ್ ರೌಂಡ್ ಅಲ್ಲಿ, ಥರ್ಡ್ ರೌಂಡ್ ಅಲ್ಲಿ, ಎಕ್ಸ್ಟೆಂಡ್ ರೌಂಡ್ ಅಲ್ಲಿ ಒಂದು ಕಾಲೇಜ್ ಸಿಕ್ಕ ನಂತರ, ಒಂದು ಕಾಲೇಜ್ ಅಲಾಟ್ ಆದ ನಂತರ ಆ ಕಾಲೇಜ್ಗೆ ಹೋಗಿ ವಿಸಿಟ್ ಮಾಡಿ ಅಲ್ಲಿ ಒಂದು ಫೀಸ್ ಸ್ಟ್ರಕ್ಚರ್ ಅನ್ನು ಕೇಳಿ ವಿಚಾರಿಸಿ ಫ್ರೆಂಡ್ಸ್. ನೀವು ಕಾಲೇಜ್ ಅಲಾಟ್ ಆದಾಗ ಚಾಯ್ಸ್ ಅನ್ನು ಕ್ಲಿಕ್ ಮಾಡೋಕ್ಕಿಂತ ಮೊದಲು ಕಾಲೇಜ್ಗೆ ಹೋಗಿ ವಿಚಾರಿಸಿ. ಸಮೀಪವಿದ್ದರೆ ಕಾಲೇಜ್ಗೆ ವಿಸಿಟ್ ಕೊಡಿ, ದೂರವಿದ್ದರೆ ಇಮೇಲ್ ಅಥವಾ ಕಾಂಟ್ಯಾಕ್ಟ್ ಮೂಲಕ ವಿಚಾರಿಸಿ ಫ್ರೆಂಡ್ಸ್. ವಿಚಾರಿಸಿದ ನಂತರ ಫ್ರೆಂಡ್ಸ್ ನೀವು ಅಡ್ಮಿಷನ್ ಮಾಡಿ. ಏಕೆಂದ್ರೆ ಫ್ರೆಂಡ್ಸ್, ನನಗಾಗಿರುವ ಒಂದು ಈ ಮೋಸ ನಿಮಗೂ ಆಗಬಾರ್ದಂತ ವಿಡಿಯೋ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ತರ ಒಂದು ನ್ಯೂ ಟಾಪಿಕ್ ಅಥವಾ ಇದೇ ತರ ಒಂದು ಮುಂದೆ ಬರುವ ಒಂದು updates ಆಗಿ ನಮ್ಮ ಚಾನಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ.